ಬನ್ನಿ ಒಂಚೂರಿಂದ ಹಿಂದೆ ಬನ್ನಿ.
ಸರ್, ನಾವು ಹತ್ತು ವರ್ಷ ಮುಂಚೆ ಪೀಣ್ಯದಲ್ಲಿ ಇದ್ವಿ ಸರ್. ಬಾಡಿಗೆ ಕೊರೋನಾ ಟೈಮಲ್ಲಿ ಬಾಡಿಗೆ ಕಟ್ಟಕ್ ಆಗ್ಲಿಲ್ಲ. ನಮ್ಮ ಹಸ್ಬೆಂಡ್ ಫ್ಯಾಕ್ಟ್ರಿ ಕೆಲ್ಸಕ್ಕೆ ಹೋದ್ವಿ, ನಾವು ಗಾರ್ಮೆಂಟ್ಸ್ ಕೆಲಸ ಮಾಡ್ತಾ ಇದ್ವಿ. ಕೆಲ್ಸಕ್ಕೆ ಹೋಗಕ್ ಆಗ್ತಿಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಅಮ್ಮವ್ರು ಇಲ್ಲ ಆರ್ ಸಾವಿರ ಯಾರೋ ಟೈಲರ್ ಅಂತ ಮಾರಿದ್ರು ನಮ್ಗೆ. ಆರ್ ಲಕ್ಷಕ್ಕೆ ಮಾರಿದ್ರು. ಆರ್ ಲಕ್ಷಕ್ಕೆ ಕೊಟ್ಬಿಟ್ಟು ಸಾಲ ಎಲ್ಲ ಬಡ್ಡಿ ಎಲ್ಲ ಮಾಡಿ ತಗೊಂಡು ಒಂದ್ ಮೂರ್ ವರ್ಷ ಬಿಟ್ಕೊಂಡು ಕೊರೋನಾ ಟೈಮಲ್ಲಿ ಅದ್ ಬಾಡಿಗೆ ಕಟ್ಟಕ್ ಆಗಿಲ್ಲ ಸರ್. ಇಲ್ಲಿ ಬಂದ್ಬಿಟ್ವಿ ನಾವು. ಇಲ್ಲಿ ಬಂದ್ಬಿಟ್ಟು ಸಾಲ ಮತ್ತೆ ಬಡ್ಡಿ ಎಲ್ಲ ಮಾಡ್ಬಿಟ್ಟು ಇನ್ನೂ ಬಡ್ಡಿ ಇದೆ ಸರ್ ನಮ್ಗೆ. ಐದ್ ಪರ್ಸೆಂಟ್ ಬಡ್ಡಿ ತಗೊಂಡ್ ಮನೆ ಕಟ್ಟಿದೀವಿ ಸರ್ ನಾವಿಲ್ಲಿ. ಗಾರ್ಮೆಂಟ್ಸ್ ಅಲ್ಲೇ ಮೂರ್ ವರ್ಷ ಕೆಲಸ ಮಾಡ್ಬಿಟ್ಟು ಇವಾಗ ಫುಲ್ ಬ್ಯಾಕ್ ಪೇನ್ ಆಗಿ ಮತ್ತೆ ನಾವು ಇಲ್ಲಿ ಅಂಗಡಿ ಹಾಕೊಂಡು ಟೀ ಅಂಗಡಿಲಿ ಕೆಲಸ ಮಾಡ್ಕೊಂಡು ಇದ್ ಮಾಡ್ತಾ ಇದೀವಿ. ಬಂದು ಏನೋ ದುಡ್ಕೊಂಡು ತಿಂತಾ ಇದೀವಿ. ಇನ್ನು ಬಡ್ಡಿನೇ ತೀರ್ಲಿಲ್ಲ ಸರ್ ನಮ್ಗೆ, ಸಾಲನೇ ತೀರ್ಲಿಲ್ಲ, ಇನ್ನು ಸಾಲನೇ ನಮ್ಗೆ ತೀರ್ಲಿಲ್ಲ ಸರ್. ಇವಾಗ ಹೊಡಿತೀವಿ ಏನ್ ಬಂದ್ರೆ ನಾವೇನಾಗ್ಬೇಕು?
ಇಪ್ಪತ್ತೈದು ವರ್ಷ
ವಯಸ್ಸಾಗಿರೋ ಈ ಅಮ್ಮ ನೋಡಿ ಸರ್, ಇವ್ರು ನಿಕ್ಕೊಂಡು ನಾವು ಜೀವನ ಮಾಡ್ತಾ ಇದೀವಿ. ನಮ್ಮ ಅತ್ತೆ ನಿಕ್ಕೊಂಡು ನಾವೇನ್ ಕೋಟಿಗೆ ಬರ್ತಾ ಇಲ್ಲ. ಬರೀ ಏನೋ ಐದ್ ಲಕ್ಷ ಐದ್ ಲಕ್ಷ ಸಾಲ ಮಾಡ್ಬಿಟ್ಟು ಆರ್ ಲಕ್ಷ ಕೊಟ್ಕೊಂಡು ಸರ್. ನಮ್ಗೆ ಟೈಲರ್ ಅಂತ ಒಬ್ರು ಅವ್ರು ತಗೊಂಡಿದ್ರು, ನಮ್ಗೆ ಅವ್ರು ಮಾರಿದ್ರು. ಹಿಂದೆಗಡೆ ಮನೆ ಅವರು.
ಅವ್ರು ಯಾರ ಹತ್ರ ತಗೊಂಡಿದ್ರಂತೆ?
ಇಲ್ಲ ಇಲ್ಲ, ಅವಾಗ ತಗೊಂಡಿದ್ದು ದಸರಾ ಹತ್ರ ತಗೊಂಡಿದ್ದು.
ಇಲ್ಲ ಸರ್, ನಮ್ಮ ಹತ್ರ ಪತ್ರ ಇದೆ ಸರ್. ಮೂರ್ ಜನದ್ದು ಚೇಂಜ್ ಆಗಿರೋದೆಲ್ಲ ನಮ್ಮ ಹತ್ರ ರಿಜಿಸ್ಟ್ರೇಷನ್ ಪತ್ರ ಇದೆ ಸರ್ ನಮ್ಮ ಹತ್ರ.
ಅಂದ್ರೆ ಇವಾಗ ಹೊಡೆಯೋದಕ್ಕಿಂತ ಮುಂಚೆ ಯಾರು ಅಧಿಕಾರಿಗಳು ಬಂದು ನಿಮ್ ಸಂಪರ್ಕ
ನಮ್ಗೆ ಏನು ಹೇಳಿಲ್ಲ ಸರ್, ಸರ್ ಏನು ಹೇಳಿಲ್ಲ ಸರ್ ನಮ್ಗೆ. ಇವಾಗ ದಿಢೀರ್ ಅಂತ ಫೋನ್ ಬಂತು ಸರ್. ನಮ್ ಇವ್ರು ಭಯ ಪಟ್ಕೊಂಡು ಮನೆಲ್ಲ ಹೊಡಿತಾ ಇದಾರೆ ಅಂತ ನಮ್ಮ ಅಜ್ಜಿ ಭಯ ಪಟ್ಕೊಂಡು ಅವ್ರು ಫೋನ್ ಮಾಡಿದ್ರು. ಯತ್ನ ಬಿದ್ದಂತ ಬಂದು ಇಲ್ಲಿ ಬಂದು ನೋಡಿದ್ರೆ ಎಲ್ಲ ಹೊಡಿತಾ ಪ್ರಾಣನೇ ಹೋಯ್ತು ಸರ್ ನಮ್ಗೆ.
ನೋಟಿಸ್ ಏನಾದ್ರು ಕೊಟ್ಟಿದ್ರ?
ಇಲ್ಲ ಸರ್, ನಮ್ಗೆ ನೋಟಿಸ್ ನಮ್ಗೆ ಇವತ್ತಿಗೆ ಬಂದೇ ಇಲ್ಲ ಸರ್. ನೋಟಿಸೇ ಬಂದಿಲ್ಲ ಸರ್ ನಮ್ಗೆ, ನೋಟಿಸ್ ಬಂದಿಲ್ಲ ಸರ್.
ಬೆಳಿಗ್ಗೆ ಪೊಲೀಸ್ನವರು ಮತ್ತೆ ಅಧಿಕಾರಿಗಳು ಬಂದು ಏನ್ ಮಾಡಿದ್ರು?
ಸರ್ ಏನಿಲ್ಲ ಸರ್, ನಾರ್ಮಲ್ ಆಗಿ ನಾವು ನಾವು ಯಾವಾಗೂ ಬಂದಾಗ ಮನೆ ಅಂಗಡಿಗೆ ಹೋಗಿದೀವಿ ಸರ್. ನೋಟಿಸ್ ಯಾರಾದ್ರೂ ನಮ್ಗೆ ಇನ್ಫಾರ್ಮ್ ಮಾಡಿದಿದ್ರೆ ನಾವು ಹೋಗ್ತಾ ಇರ್ಲಿಲ್ಲ ಸರ್. ನಾವು ಮನೆ ಬಿಟ್ಟು ಹೋಗಿದ್ವಿ, ಅವಾಗ ಬಂದು ಹೊಡಿದ್ರೆ ನ್ಯಾಯನ ಸರ್ ಇದು? ನಾವು ಮನೆಯಲ್ಲಿ ಏನೇನೋ ಇಟ್ಕೊಂಡಿರ್ತೀವಿ ಕಷ್ಟಪಟ್ಟು
ದುಡ್ಡೆಲ್ಲ ಯಾರು ಕೊಡ್ತಾರೆ ಸರ್ ನಮ್ಗೆ?
ಮೋ ಇರಮ್ಮ ಒಂದ್ ನಿಮಿಷ, ಇರಪ್ಪ ಇರಪ್ಪ ಒಂದ್ ನಿಮಿಷ.
ಸರ್. ಗೊತ್ತಿಲ್ಲ ಸರ್ ಎಷ್ಟು ಮನೆ ಅಂತ, ಆದ್ರೆ ನಮ್ಮ ಮನೆ ಇಲ್ಲಿದೆ ಸರ್. ಅದು ನಾವು ಇವ್ರು ಹೇಳಿದ ತಕ್ಷಣ ಓಡ್ ಬಂದಿದ್ವಿ.
ಅಲ್ಲಮ್ಮ, ಮನೆಗಳೆಲ್ಲ ಸಾಮಾನ್ಯ ಇದಾವೆ, ಆ ಸಂಸಾರ ಇರೋ ಮನೆಗಳು.
ಇದೆ ಸರ್, ನಮ್ಗೆ ಏನು ಹೇಳ ಇನ್ಫಾರ್ಮೇ ಮಾಡಿದ್ರೆ ಸರ್.
ಆ, ಏನ ಏನ
ಬಂದ್ ಹಂಗ್ ಹೊಡೆದ್ರೆ ಏನ್ ಸರ್? ನಾವು ನಾವು ಅಷ್ಟು ಕೊರೋನಾ ಟೈಮಲ್ಲಿ ಕಟ್ಕೊಂಡು ಬಂದಿರೋ ಸರ್ ಅದು.
ಅಲ್ಲ, ಮನೆ ಸಾಮಾನುಗಳೆಲ್ಲ ಏನ್ ಮಾಡಿದ್ರಿ?
ಮಕ್ಕಳನ್ನ ಸ್ಕೂಲ್ ಎಲ್ಲ ಬಿಡಿಸ್ಬಿಟ್ಟು ಮತ್ತೆ ಇಲ್ಲಿ ಕರ್ಕೊ ಬಂದು ಇಲ್ಲಿ ಕಾರ್ಮೆಂಟ್ ಅಲ್ಲಿ ಹಾಕಿದ್ದ ಹುಡುಗರ್ನ ಮತ್ತೆ ದೊಡ್ಡನ ಇದು ತಿಮ್ಮಯ್ಯ ರೆಡ್ಡಿ ಸ್ಕೂಲ್ ಗೌರ್ಮೆಂಟ್ ಸ್ಕೂಲ್ಗೆ ಹಾಕಿ ಸ್ಕೂಲ್ ಕಳ್ಸಿ ಇದ್ ಮಾಡಿದೀವಿ ಸರ್ ನಾವು.
ಇರಮ್ಮ ಒಂದ್ ನಿಮಿಷ. ಸರಿ, ನಿಮ್ಮ ಹೆಸರೇನು?
ಸುಕನ್ಯಾ ಸರ್.